ರಾಶಿ, ನಾನಿದನ್ನು ನಿನ್ನ ಬಳಿ ಕೇಳಬಾರದು ಅಂತ ಗೊತ್ತು, ಆದರೂ ಸಹಜ ಕುತೂಹಲ. ನಿಮ್ಮಿಬ್ಬರ ಮದುವೆ ಯಾಕಾಯಿತು, ಮತ್ತೆ ಮದುವೆಯಾದ ಮೇಲೆ ಮೊದಲ ರಾತ್ರಿ ಏನು ನಡೆಯಿತು ಎಂದು ತಿಳಿದುಕೊಳ್ಳುವ ಹಂಬಲ. ನಿನಗೆ ಇಷ್ಟವಿದ್ದರೆ ಹಂಚಿಕೋ, ಇಲ್ಲದಿದ್ದರೆ ಒತ್ತಾಯಿಸುವುದಿಲ್ಲ. ರಾಶಿಗೆ ನರ್ವಸ್ ಆಯಿತು. ಆ ರಾತ್ರಿ ನೆನಪಿಸಿಕೊಂಡರೆ ವೀಕ್ ಆದಂತಾಗುತ್ತಿತ್ತು. ಹಾಗಾಗಿ ಅವಳು ಆ ವಿಷಯ ಯಾರೊಂದಿಗೂ ಹಂಚಿಕೊಳ್ಳಲು ಹೋಗಿರಲಿಲ್ಲ. ಆದರೆ ಇವತ್ತು ಹಂಚಿಕೊಳ್ಳಬಹುದು ಅನಿಸಿತು. ಕೊನೆ ಪಕ್ಷ ಎದೆಯಲ್ಲಿ ಮಡುಗಟ್ಟಿದ ನೋವಾದರೂ ಕರಗಿ ಹೋಗಬಹುದು ಎನಿಸಿತು. ಅದೊಂದು ದೊಡ್ಡ ಕತೆ ಬಿಡಿ, ಬನ್ನಿ ಗಾರ್ಡನ್ನಲ್ಲಿ ಕುಳಿತು ಮಾತನಾಡೋಣ. ಇಬ್ಬರು ಗೇಟಿನ ಒಳಗೆ ಹೋಗಿ ಗಾರ್ಡನ್ ಅಲ್ಲಿರುವ ಕಲ್ಲು ಬೆಂಚಿನ ಮೇಲೆ ಕುಳಿತರು. ನನ್ನ ಅಮ್ಮ ನನಗೆ ಗಂಡು ಹುಡುಕುವಾಗ ನನಗಿನ್ನು 22 ವರ್ಷ. ಬೇಗ ನನ್ನ ಮದುವೆ ಮಾಡಿ ಮುಗಿಸುವ ನೋಡುತ್ತಿದ್ದರು. 22 ವರ್ಷಕ್ಕೆ ಯಾಕೆ ಅಷ್ಟು ಬೇಗ? ನನ್ನ ಅಜ್ಜಿಯ ಆಸ್ತಿ ಸಲುವಾಗಿ. ಅಂದರೆ? ಹೌದು ಶಕ್ತಿ, ನನ್ನ ಅಜ್ಜಿ ಅಂದರೆ ಅಮ್ಮನ ಅಮ್ಮ ಒಂದು ವಿಲ್ ಮಾಡಿದ್ದರು. ಅವರೆಲ್ಲ ಆಸ್ತಿಯು ನನ್ನ ಮದುವೆಯ ನಂತರ ನನಗೆ ಸೇರುತ್ತದೆ ಎಂದು. ಅಜ್ಜಿಗೆ ಅಮ್ಮನ ಮೇಲೆ ನಂಬಿಕೆ ಇರಲಿಲ್ಲ. ಅಪ್ಪ ನನ್ನ ಅಮ್ಮನಿಗೆ ಎರಡನೇ ಗಂಡ. ಏನು? ಹಾಂ, ಅಮ್ಮ ಅಜ್ಜಿಯ ಮಾತಿನ ವಿರುದ್ಧವಾಗಿ ಪ್ರೀತಿಸಿ ಓಡಿ ಹೋಗಿ ಮದುವೆಯಾಗಿದ್ದರು. ಅವರಿಗೊಬ್ಬ ಮಗ ಹುಟ್ಟಿದ. ಆದರೆ ಅವರ ಮೊದಲನೇ ಗಂಡ ಆಕಸ್ಮಿಕವಾಗಿ ಸಾವನ್ನಪ್ಪಿದ ನಂತರ ಅಜ್ಜಿ ನನ್ನ ಅಪ್ಪನೊಡನೆ ಎರಡನೇ ಮದುವೆ ಮಾಡಿದರು. ಹೋ ಗಾಡ್, ನನಗೆ ವಿಷಯವೇ ತಿಳಿದಿಲ್ಲ. ಹಾಗಾಗಿ ಅಜ್ಜಿ ಅವರ ಸ್ವಂತ ಮೊಮ್ಮಗ ನನ್ನ ಅಣ್ಣನಿಗೆ ಆಸ್ತಿ ಕೊಡಲು ಇಷ್ಟಪಟ್ಟಿರಲಿಲ್ಲ. ಹಾಗೆ ಅಮ್ಮನಿಗೆ ಯಾವಾಗಲೂ ಅಭದ್ರತೆ ಕಾಡುತ್ತಿತ್ತು, ಅಪ್ಪ ಅವರ ಮೊದಲನೇ ಮಗನಿಗೆ ಅನ್ಯಾಯ ಮಾಡಬಹುದು ಎಂದು. ಹಾಗಾಗಿ ನಾನು ಮದುವೆಯಾಗಿ ನನ್ನ ಹೆಸರಿನಲ್ಲಿರುವ ಆಸ್ತಿನೆಲ್ಲ ಅಮ್ಮನಿಗೆ ಹಿಂತಿರುಗಿಸಬೇಕು ಎಂದು ಒತ್ತಾಯಿಸುತ್ತಿದ್ದರು. ಅವರ ಹೆಸರಿಗೆ ಆಸ್ತಿ ಬಂದ ಮೇಲೆ ಅಣ್ಣನಿಗೆ ಕೊಡಲು ತೀರ್ಮಾನಿಸಿದ್ದರು. ನನಗಂತೂ ತುಂಬ ಗೊಂದಲವಾಗುತ್ತಿದೆ ರಾಶಿ. ಹೌದು, ನಿನ್ನ ಅಣ್ಣ ಹೇಗೆ? ಅವನು ನಿನ್ನ ಜೊತೆ ಒಳ್ಳೆಯ ರೀತಿಯಲ್ಲಿ ನಡೆದುಕೊಳ್ಳುತ್ತಾನಾ ಅಥವಾ? ಅವನ ಹೆಸರು ಆದಿತ್ಯ. ನಿಜ ಹೇಳ್ತೀನಿ ಶಕ್ತಿ, ಅವನು ನನಗೆ ಸ್ವಂತ ಅಣ್ಣನೇ. ಅವನು ನನ್ನನ್ನು ತುಂಬ ಪ್ರೀತಿಸುತ್ತಾನೆ. ಪ್ರಸ್ತುತ ಕೆಲಸದ ಸಲುವಾಗಿ ಕೆನಡಾದಲ್ಲಿ ಇದ್ದಾನೆ. ಓಕೆ. ನಾನು ಅಮ್ಮನ ಆಸೆಗೆ ಒಪ್ಪಿಕೊಂಡಿದ್ದೆ. ಆಗಿರುವಾಗಲೇ ಮಿಥುನ್ ಮನೆಯ ಕಡೆಯಿಂದ ಪ್ರಸ್ತಾಪ ಬಂದಿತ್ತು. ಮದುವೆ ನಿಶ್ಚಯವಾಯಿತು. ನಾವಿಬ್ಬರು ಮದುವೆಗೆ ಮುನ್ನ ಭೇಟಿಯಾಗಿರಲಿಲ್ಲ. ಮಿಥುನ್ ಮನೆಯವರು ಎಷ್ಟು ಅವಸರದಿಂದ ಈ ಮದುವೆ ನಿಶ್ಚಯಿಸಿದರು ಎಂದರೆ ನೇರವಾಗಿ ಮದುವೆ. ಆದರೆ ಮದುವೆಯ ಹಿಂದಿನ ದಿನ ಮಿಥುನ್ ಫೋನ್ ಮಾಡಿದ್ದ. ರಾಶಿಯ ಅರಿಶಿಣ ಶಾಸ್ತ್ರ ಮುಗಿದಂತಾಗಿತ್ತು. ಮೆಹಂದಿಯು ಮುಗಿದು ಕೈತುಂಬ ಮದರಂಗಿ ಹಚ್ಚಿ ಕುಳಿತುಕೊಂಡಿದ್ದಳು. ಆಗಲೇ ಮಿಥುನ್ ಕರೆ ಮಾಡಿದ. ಮೊದಲನೇ ಸಲ ಫೋನ್ ಮಾಡಿರುವುದು ನೋಡಿ ಅಚ್ಚರಿಯಾಗಿತ್ತು ಅವಳಿಗೆ. ಅವರಿಬ್ಬರ ಮದುವೆ ನಿಶ್ಚಯವಾದ ದಿನದಿಂದ ಇಲ್ಲಿಯವರೆಗೂ ಒಮ್ಮೆಯೂ ಭೇಟಿ ಮಾಡಿದಿರಲಿಲ್ಲ, ಫೋನ್ ಸಹ ಮಾಡಿರಲಿಲ್ಲ ಅವನು. ಹಾಗಿರುವಾಗ ಮದುವೆಯ ಹಿಂದಿನ ದಿನ ಸಡನ್ ಆಗಿ ಫೋನ್ ಮಾಡುತ್ತಿರುವುದನ್ನು ನೋಡಿ ಯಾಕಿರಬಹುದು ಎನ್ನುವ ಅನುಮಾನ ಕಾಡಿತ್ತು ಅವಳನ್ನು. ಫೋನ್ ಎತ್ತಿ ಅಲೋ ಎಂದಳು. ಮಿಥುನ್ ಹಿಯರ್. ಹಾಂ ಹೇಳಿ ಮಿಥುನ್, ಗೊಂದಲದಿಂದ ಹೇಳಿದಳು.
ನನಗೆ ನಿನ್ನನ್ನು ಮದುವೆಯಾಗಲು ಇಷ್ಟ ಇಲ್ಲ ಅಂತ ನಿನಗೆ ಗೊತ್ತಿದೆ ಅಂದುಕೊಳ್ತೀನಿ. ಆಘಾತವಾಗಿತ್ತು ರಾಶಿಗೆ. ಏನು, ಅವನಿಗೆ ಮದುವೆಯಾಗಲು ಇಷ್ಟವಿರದಿದ್ದ ಮೇಲೆ ತನ್ನನ್ನು ಯಾಕೆ ಮದುವೆಯಾಗುತ್ತಿದ್ದಾನೆ ಎಂದುಕೊಂಡವಳು, ಏನು ಹೇಳ್ತಿದ್ದೀರಾ ನೀವು? ಓಹೋ, ಅಂದರೆ ನಿಮಗೇನು ತಿಳಿದಿಲ್ಲ ಅಂತ ಆಯಿತು. ಎನಿವೇಸ್ ನೋಡಿ ರಾಶಿ, ನನಗೆ ನಿಮ್ಮನ್ನು ಮದುವೆಯಾಗುವುದಕ್ಕೆ ಆಸಕ್ತಿ ಇಲ್ಲ. ಇನ್ಫ್ಯಾಕ್ಟ್ ನಿನ್ನಂತಲ್ಲ, ಯಾರನ್ನು ಮದುವೆಯಾಗಲು ಇಷ್ಟವಿಲ್ಲ ನನಗೆ. ನನಗೆ ಮದುವೆಯಲ್ಲಿ ನಂಬಿಕೆ ಇಲ್ಲ. ಎಲ್ಲವೂ ನನ್ನ ದೃಷ್ಟಿಯಲ್ಲಿ ವ್ಯವಹಾರ ಅಷ್ಟೇ. ಯಾವುದಾದರೂ ಕಾರಣಕ್ಕಾಗಿ ಸಂಬಂಧ ಬೆಳೆಸಿ ನಂತರ ಮುರಿದುಕೊಳ್ಳುವುದರ ಕುರಿತು ನನಗೆ ನಂಬಿಕೆ ಇಲ್ಲ, ಮತ್ತೆ ನನಗೆ ಅಗತ್ಯವೂ ಇಲ್ಲ. ಹಾಗಿದ್ರೆ ಮದುವೆಗೆ ಒಪ್ಪಿಗೆ ಯಾಕೆ ಕೊಟ್ಟಿದ್ದು? ಮೊದಲು ನನ್ನನ್ನು ಒತ್ತಾಯ ಮಾಡಲಾಗಿತ್ತು, ಆಮೇಲೆ ಏನೇನು ನಡೆದು ಹೋಯಿತು ಅದನ್ನೆಲ್ಲ ನಿನಗೆ ಈಗ ಹೇಳಲು ಆಗುವುದಿಲ್ಲ, ಅರ್ಥ ಆಯ್ತಾ? ಆದರೆ ಮದುವೆಯನ್ನು ನಿರಾಕರಿಸುವುದಕ್ಕೆ ಈಗಾಗಲೇ ತುಂಬ ತಡವಾಗಿದೆ ಅಂತ ನನಗೂ ಗೊತ್ತು. ಆದರೆ ಮದುವೆಯಾಗಿ ಅಸಂತೃಪ್ತಿಯಿಂದ ಇರುವುದಕ್ಕಿಂತ ಇದೇ ತುಂಬ ಒಳ್ಳೆಯದು ಎನ್ನುವುದು ನನ್ನ ಅಭಿಪ್ರಾಯ. ನನ್ನ ಕಡೆಯಿಂದ ಈ ಮದುವೆ ನಿರಾಕರಿಸಲು ಸಾಧ್ಯವಿಲ್ಲ. ಹಾಗಾಗಿ ನೀನು ನಿರಾಕರಿಸಲಿ ಎನ್ನುವುದೇ ನನ್ನ ಆಸೆ. ಸಮಯ ಸಮೀಪಿಸುತ್ತಿದೆ ರಾಶಿ, ಈಗಲೇ ಮದುವೆಯನ್ನು ನಿರಾಕರಿಸು. ಹೋಗಿ ನಿನ್ನ ಹೆತ್ತವರಿಗೆ ತಿಳಿಸು. ವಾಟ್, ನಾನು ಯಾಕೆ ನಿರಾಕರಿಸಲಿ? ನನಗಾಗುವುದಿಲ್ಲ ಮಿಥುನ್. ನನಗೂ ಒತ್ತಾಯದಿಂದ ಈ ಮದುವೆಗೆ ಒಪ್ಪಿಸಿದ್ದು. ನನಗೂ ನನ್ನದೇ ಆದ ಕಾರಣವಿದೆ. ಮಿಥುನ್ ಕೋಪದಿಂದ, ಹಾಗಾದರೆ ನಿನ್ನನ್ನು ಪ್ರೀತಿಸದ, ಕೊನೆ ಪಕ್ಷ ಇಷ್ಟ ಸಹ ಪಡದ ವ್ಯಕ್ತಿಯೊಂದಿಗೆ ಇಡೀ ಜೀವನ ಕಳೆಯಲು ಸಿದ್ಧಳಿದ್ದೀಯಾ? ನನಗೇನು ಮಾಡಲು ಸಾಧ್ಯವಿಲ್ಲ. ಏನು ನಡೆಯುತ್ತದೆಯೋ ನಡೆಯಲಿ ಬಿಡಿ. ಸರಿ ರಾಶಿ, ನಾನು ಮೊದಲೇ ನಿನಗೆ ಮುನ್ನೆಚ್ಚರಿಕೆ ಕೊಡುತ್ತಿದ್ದೇನೆ. ನನಗೆ ಒಬ್ಬಳೊಂದಿಗೆ ಈಗಾಗಲೇ ಅಫೇರ್ ಇದೆ. ಮದುವೆಯ ನಂತರವೂ ನಾನು ಅದನ್ನು ಮುಂದುವರಿಸಬಹುದು. ಮದುವೆಯಾದ ಮೇಲೆ ಗಂಡನನ್ನು ಇನ್ನೊಂದು ಹೆಣ್ಣಿನ ಜೊತೆ ಹಂಚಿಕೊಳ್ಳಲು ಇಷ್ಟವಿದ್ದರೆ ಈ ಮದುವೆಯಲ್ಲಿ ಮುಂದುವರಿ. ಇಲ್ಲದಿದ್ದರೆ ನಾಳೆ ನಾನು ಮಂಟಪಕ್ಕೆ ಬರುವ ಮುನ್ನ ಮದುವೆ ನಿಲ್ಲಿಸು. ಅಂದರೆ ಅವನಿಗೆ ಅಫೇರ್ ಇದೆ ಅಂತ ನಿನಗೆ ಮೊದಲೇ ಗೊತ್ತಿತ್ತು. ಆದರೂ ಮದುವೆಯಾಗಲು ಯಾಕೆ ನಿರಾಕರಿಸಲಿಲ್ಲ? ರಾಶಿ ಅಳುತ್ತಾ, ನಾನು ನಿರಾಕರಿಸಿದ್ದೆ ಶಕ್ತಿ, ಅಮ್ಮನ ಬಳಿ ಹೇಳಿದೆ. ಆದರೆ ಅವರು ನನ್ನ ಮಾತನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳಲಿಲ್ಲ. ಅಪ್ಪನ ಮೇಲೆ ಆಣೆ ಹಾಕಿಸಿ ನಾನು ಮದುವೆ ಮಾಡಿಕೊಳ್ಳುವ ಹಾಗೆ ಮಾಡಿದರು. ಶಕ್ತಿಗೆ ಅವಳ ಪರಿಸ್ಥಿತಿ ಕುರಿತು ಬೇಸರವಾಯಿತು. ಮತ್ತೆ ಮುಂದುವರಿಸಿದ ರಾಶಿ, ಕೊನೆಗೂ ನಾನವರನ್ನು ಮದುವೆಯಾದೆ. ಮಿಥುನ್ ಮೊದಲೇ ಅವರ ಕಂಪನಿಯ ಟಾಪ್ ಮಾಡೆಲ್ ಆಗಿದ್ದ ಲಹರಿ ಜೊತೆಯಲ್ಲಿ ಲಿವ್ ಇನ್ ರಿಲೇಷನ್ಶಿಪ್ಪಲ್ಲಿದ್ದರು ಎಂದವಳು ಕಣ್ಣೀರು ಒರೆಸಿಕೊಳ್ಳುತ್ತಾ ನೋವು ನುಂಗಿಕೊಳ್ಳಲು ಪ್ರಯತ್ನಿಸಿದಳು. ಆ ರಾತ್ರಿ ಏನಾಯಿತು? ದೀರ್ಘ ಉಸಿರು ಎಳೆದುಕೊಂಡ ರಾಶಿ ಕುಳಿತಲ್ಲಿಂದ ಎದ್ದು ಒಂದು ಪುಟ್ಟ ಗಿಡದ ಬಳಿ ಹೋಗಿ ನಿಂತಳು. ಶಕ್ತಿ ಅಲ್ಲಿ ಕುಳಿತು ಅವಳನ್ನೇ ದಿಟ್ಟಿಸಿದ. ನಮ್ಮಿಬ್ಬರ ರಿಸೆಪ್ಷನ್ ಪ್ರತಿಷ್ಠಿತ ಹೋಟೆಲ್ನಲ್ಲಿ ಅರೇಂಜ್ ಮಾಡಲಾಗಿತ್ತು. ಮೊದಲ ರಾತ್ರಿಗೆಂದು ಅದೇ ಹೋಟೆಲ್ನಲ್ಲಿ ರೂಮ್ ಬುಕ್ ಮಾಡಿದ್ದರು. ರಿಸೆಪ್ಷನ್ ಮುಗಿದ ನಂತರ ನನ್ನನ್ನು ಆ ರೂಮಿಗೆ ಕಳುಹಿಸಿ ಮಿಥುನ್ ಸಲುವಾಗಿ ಕಾಯುವಂತೆ ಹೇಳಲಾಗಿತ್ತು. ನಾನು ಅವನಿಗಾಗಿ ಕಾದು ಕುಳಿತಿದ್ದೆ. ಆ ರಾತ್ರಿ ಹೇಗೆ ಮುಗಿಯಬಹುದು ಎನ್ನುವುದರ ಬಗ್ಗೆ ನನಗಾಗಲೇ ಊಹೆ ಇತ್ತು. ಇಬ್ಬರ ನಡುವೆಯೂ ಜಗಳ ನಡೆಯುತ್ತದೆ. ನಾನು ಯಾಕೆ ಮದುವೆ ನಿಲ್ಲಿಸಲಿಲ್ಲ ಎಂದು ಮಿಥುನ್ ಕೇಳಬಹುದು. ನಾನು ಕೂಡ ಅದೇ ಪ್ರಶ್ನೆ ತಿರುಗಿಸಿ ಕೇಳಿದರಾಯಿತು ಎಂದುಕೊಂಡಿದ್ದೆ. ಅವನಿಗೆ ಮದುವೆಯಾಗಲು ಅವನದ್ದೇ ಆದ ಕಾರಣವಿದ್ದರೆ ನನಗೂ ಸಹ ನನ್ನದೇ ಕಾರಣವಿತ್ತು. ಆದರೂ ನನ್ನ ಮನಸ್ಸಿನ ಆಳದಲ್ಲೆಲ್ಲೋ ಅವರು ಮುಂದೆ ಯಾವತ್ತಾದರೂ ಒಂದು ದಿನ ಈ ಸಂಬಂಧವನ್ನು ಒಪ್ಪಿಕೊಳ್ಳುತ್ತಾರೆ ಎನ್ನುವ ಭರವಸೆ ಇತ್ತು. ಆದರೆ ಮಧ್ಯರಾತ್ರಿ 12 ಗಂಟೆಯಾದರೂ ಅವರು ರೂಮಿಗೆ ಬಂದಿರಲಿಲ್ಲ. ಹಾಗಾಗಿ ರಿಸೆಪ್ಷನ್ ಡೆಸ್ಕ್ಗೆ ಫೋನ್ ಮಾಡಿ ವಿಚಾರಿಸಲು ತೀರ್ಮಾನಿಸಿದೆ. Rashi, hello reception. Yes ma'am. Mithun ಅವರು ಕೆಳಗಿದ್ದಾರಾ? ಅಂದರೆ ಅವರಿನ್ನೂ ರೂಮಿಗೆ ಬಂದಿಲ್ಲ. ಮ್ಯಾಮ್, ಅವರು ಇಲ್ಲಿ ಇಲ್ಲ, ಬಹುಶಃ ಅವರು ಬೇರೊಂದು ರೂಮಿನಲ್ಲಿ ಇರಬಹುದು. ಬೇರೆ ರೂಮ್ ಅಂದರೆ ಅವರಿಲ್ಲಿ ಬೇರೆ ರೂಮ್ ಬುಕ್ ಮಾಡಿದ್ದಾರಾ? Yes ma'am, room number 293. Thank you ಎಂದು ಹೇಳಿ ಫೋನ್ ಇರಿಸಿದವಳು ಅವನನ್ನು ಹುಡುಕಿಕೊಂಡು ಹೋಗುವ ನಿರ್ಧಾರ ಮಾಡಿದಳು. ಮದುವೆಯ ಸೀರೆಯಲ್ಲಿಯೇ 293 ರೂಮಿನತ್ತ ನಡೆದು ಬಾಗಿಲು ಬಡಿದಿದ್ದಳು. ಯಾರೂ ಉತ್ತರಿಸಲಿಲ್ಲ. ಹಾಗೆಯೇ ಬಾಗಿಲು ಅರೆ ತೆರೆದಿತ್ತು. ಹಾಗಾಗಿ ಬಾಗಿಲು ತೆರೆದು ಒಳಗೆ ಹೋದಾಗ ಅಲ್ಲಿ ಕತ್ತಲಿತ್ತು. ರೂಮ್ ತುಂಬ ದೊಡ್ಡದಾಗಿತ್ತು. ಹಾಲ್ ಸಹ ಇತ್ತು. ಮತ್ತದು ಖಾಲಿಯಾಗಿತ್ತು. ಬಹುಶಃ ಅವನು ಬೆಡ್ರೂಮಿನಲ್ಲಿ ಇರಬಹುದು ಎಂದು ಊಹಿಸಿ ಒಳ ಹೊಕ್ಕವಳ ಎದುರು ನೋಡಬಾರದಂಥ ದೃಶ್ಯವಿತ್ತು. ಶರ್ಟ್ ಇಲ್ಲದೆ ಪ್ಯಾಂಟ್ ಮಾತ್ರ ಧರಿಸಿ ಬರೀ ಮೈಯಲ್ಲಿದ್ದ ಮಿಥುನ್ ಒಂದು ಹುಡುಗಿಯನ್ನು ಗಾಢವಾಗಿ ಚುಂಬಿಸುತ್ತಿದ್ದ. ಅವಳು ಹಾಸಿಗೆಯ ಮೇಲಿದ್ದರೆ ಮಿಥುನ್ ಅವಳ ಮೇಲಿದ್ದ. ನೋವಿನಿಂದ ಹಿಂದೆ ಸರಿದಳು ರಾಶಿ. ಅವಳ ಕೈತಾಗಿ ಹೂಕುಂಡ ಕೆಳಗೆ ಬಿದ್ದು ಹೊಡೆದು ಹೋಗಿತ್ತು. ಆಗಲೇ ಲಹರಿ ಮತ್ತೆ ಮಿಥುನ್ಗೆ ಕೋಣೆಯೊಳಗೆ ಬೇರೆ ಯಾರೋ ಇರುವುದರ ಅರಿವಾಗಿದ್ದು. ಹಿಂತಿರುಗಿ ನೋಡಿದ ಮಿಥುನ್ಗೆ ಶಾಕ್ ಆದಿತ್ತು. ತಟ್ಟನೆ ಹಾಸಿಗೆಯಿಂದ ಎದ್ದು ನಿಂತ. ರಾಶಿ, ನೀನೇನು ಮಾಡ್ತಿದ್ಯಾ ಇಲ್ಲಿ? ಅಳುತ್ತಾ ನಿಂತಿದ್ದ ರಾಶಿ ಆಘಾತದಿಂದ ಅವನತ್ತ ನೋಡಿದಳು. ತಕ್ಷಣವೇ ಅಲ್ಲಿಂದ ಓಡಿ ಹೋಗಿದ್ದಳು. ಮಿಥುನ್ ಕೋಪದಿಂದ ಗೋಡೆಗೆ ಗುದ್ದಿದ. ರಾಶಿ, ನಿಲ್ಲು, ನನ್ನ ಮಾತು ಕೇಳು ಎಂದು ಕೂಗಿದ. ಆದರೆ ಅವನ ಮಾತು ಕೇಳುವ ಪರಿಸ್ಥಿತಿಯಲ್ಲಿ ಇರದ ರಾಶಿ ವೇಗವಾಗಿ ಓಡುತ್ತಿದ್ದಳು. ಮುಂದೇನು ಮಾಡಬೇಕು, ಎಲ್ಲಿಗೆ ಹೋಗಬೇಕು ಎಂದವಳಿಗೆ ತೋಚಿರಲಿಲ್ಲ. ಮತ್ತೆ ತಾನಿದ್ದ ರೂಮಿಗೂ ಹಿಂತಿರುಗಲಿಲ್ಲ. ನೇರವಾಗಿ ಕೆಳಗೆ ಬಂದವಳು ರಿಸೆಪ್ಷನ್ ಡೆಸ್ಕ್ ಬಳಿ ಹೋದಳು. ನನಗೊಂದು ಕ್ಯಾಬ್ ಬೇಕು ಮೇಡಮ್, ಇವತ್ತು ನಿಮ್ಮ ಮೊದಲ ರಾತ್ರಿ ಅಂದರೆ ನನಗೆ ಈಗಲೇ ಕ್ಯಾಬ್ ಬೇಕು. ಸರಿ ಮೇಡಮ್. ಮಿಥುನ್ ಶರ್ಟ್ ತೊಟ್ಟು ಕೆಳಗೆ ಓಡಿ ಬಂದ. ಅವನು ಬಂದು ರಿಸೆಪ್ಷನ್ ಅವರಲ್ಲಿ ರಾಶಿಯ ಕುರಿತು ವಿಚಾರಿಸಿದ್ದ. ಅಷ್ಟರಲ್ಲಾಗಲೇ ಅವಳು ಅಲ್ಲಿಂದ ಹೋಗೇ ಆಗಿತ್ತು. ತಕ್ಷಣವೇ ಕಾರನ್ನೇರಿ ತನ್ನ ಮನೆಯತ್ತ ಹೋದ. ಅವಳು ಅಲ್ಲಿಗೆ ಹೋಗಿರುತ್ತಾಳೆ ಎಂದು ಭಾವಿಸಿದ್ದ ಅವನು ನೇರವಾಗಿ ಮನೆ ಒಳಗೆ ನುಗ್ಗಿದ. ರಾಶಿ, ರಾಶಿ ಎಂದು ಕಿರುಚುತ್ತಾ ಒಳಗೆ ಅವಳಿಗಾಗಿ ಹುಡುಕಾಡಿದ. ಚೀರಾಟ ಕೇಳಿ ಗೌರಿ ಮತ್ತಿತರರು ಕೆಳಗೆ ಬಂದಿದ್ದರು. ಗೌರಿ, ಮಿಥುನ್, ನೀನು ಇಲ್ಲಿ ಇಷ್ಟೊತ್ತಿನಲ್ಲಿ ಇಲ್ಲಿ? ಮಿಥುನ್, ರಾಶಿ ಇಲ್ಲಿ ಅಂದರೆ ರಾಶಿ ಇಲ್ಲಿಗೆ ಬಂದಿದ್ದಾಳ? ಗೌರಿ, ಅವಳ್ಯಾಕೆ ಇಲ್ಲಿಗೆ ಬರ್ತಾಳೆ? ನಿಮ್ಮಿಬ್ಬರ ಮೊದಲ ರಾತ್ರಿ ಹೋಟೆಲ್ನಲ್ಲಿ ಅಂತ ಪ್ಲಾನ್ ಆಗಿತ್ತಲ್ಲ, ಮತ್ತೆ ಯಾಕೆ ಅವಳಿಲ್ಲಿ ಇರ್ತಾಳೆ? ಮಿಥುನ್, ಅಂದರೆ ಅವಳು ಇಲ್ಲಿಗೆ ಬಂದಿಲ್ವಾ? ಅಜ್ಜಿ, ಅಂದರೆ ಅವಳು ಹೋಟೆಲ್ನಲ್ಲಿ ಇಲ್ವಾ? ಅವರ ಪ್ರಶ್ನೆಗೆ ಉತ್ತರಿಸದ ಮಿಥುನ್ ನೇರವಾಗಿ ಕಾರಿನಲ್ಲಿ ರಾಶಿಯ ಮನೆಯತ್ತ ಹೊರಟ. ಖಂಡಿತವಾಗಿ ಅಲ್ಲಿಗೆ ಹೋಗಿರ್ತಾಳೆ ಎಂದು. ಗೇಟಿನೊಳಗೆ ಹೋದವನ ಎದುರಿನಲ್ಲಿ ಮನೆಯ ಬಾಗಿಲಿನಲ್ಲಿ ತಂದೆಗೆ ಹೊರಗೆ ಅಳುತ್ತಾ ಕುಳಿತಿರುವ ರಾಶಿ ಕಾಣಿಸಿದ್ದಳು. ಅಲ್ಲಿ ಅವರಿಬ್ಬರನ್ನು ಹೊರತುಪಡಿಸಿ ಬೇರೆ ಯಾರೂ ಇರಲಿಲ್ಲ. ತಮ್ಮತ್ತ ಬರುತ್ತಿರುವ ಮಿಥುನ್ನನ್ನು ನೋಡಿ ಕೆಂಡಮಂಡಲವಾಗಿದ್ದರು ಶೇಖರ್. ಎಷ್ಟು ಧೈರ್ಯ ನಿನಗೆ, ಮರ್ಯಾದೆ ಇದ್ದರೆ ಮುಂದೆ ಬರಬೇಡ. ರಾಶಿ, ನಾನು ನಿನ್ನೊಡನೆ ಮಾತನಾಡಬೇಕು.
ಮಾತನಾಡಬೇಕಾ? ಇವತ್ತು ರಾತ್ರಿ ಅವಳಿಗೆ ತೋರಿಸಿದ್ದು ಸಾಕಾಗಿಲ್ವಾ? ಇವತ್ತು ಎಷ್ಟು ಮುಖ್ಯವಾದ ದಿನ ನಿನ್ನ ಬಾಳಿನಲ್ಲಿ, ಆದರೆ ನೀನು ಅದನ್ನು ಹಾಳು ಮಾಡಿದೆ ಮಿಥುನ್. ರಾಶಿ, ನಿನ್ನ ಜೊತೆ ಮಾತನಾಡಬೇಕು ಅಂದೆ. ಅವನು ಮೆಟ್ಟಿಲ ಬಳಿ ಹೋದಾಗ ತಂದೆ ಹಿಂದೆ ಅವಿತುಕೊಂಡಳು ರಾಶಿ. ಅವಳ ಕೈ ಹಿಡಿದು ಎಳೆದುಕೊಂಡ
ಮಿಥುನ್ ಅವಳನ್ನು ತನ್ನೆದುರು ನಿಲ್ಲಿಸಿಕೊಂಡ. ಅವಳು ಅಳುತ್ತಲೇ ಇದ್ದಳು. ಮಿಥುನ್ ತನ್ನೆದುರೇ ಮಗಳನ್ನು ಎಳೆಯುತ್ತಿರುವುದನ್ನು ನೋಡಿ ಕೋಪಗೊಂಡ ಶೇಖರ್ ಅವನ ಕೈಯನ್ನು ಕಿತ್ತೆಸೆದಿದ್ದರು. ನಿನಗೆ ಅವಳ ಮೇಲಿರುವ ಅಧಿಕಾರ ಕಳೆದುಕೊಂಡಿರುವೆ ಮಿಥುನ್. ಮಿಥುನ್, ನಾನು ಅವಳಿಗೆ ಮೊದಲೇ ಹೇಳಿದ್ದೆ ನನಗೆ ಈ ಮದುವೆ ಇಷ್ಟ ಇಲ್ಲ ಅಂತ. ಮತ್ತೆ ಯಾಕೆ ಅವಳು ಈ ರೀತಿ ವರ್ತಿಸುತ್ತಿದ್ದಾಳೆ? ಏನು, ನಿನಗೆ ಮದುವೆಯಾಗಲು ಇಷ್ಟವಿರದಿದ್ದರೆ ಮದುವೆ ನಿಲ್ಲಿಸಬೇಕಾಗಿತ್ತು. ಮತ್ತೆ ಯಾಕೆ ಈ ರೀತಿ ಮಾಡಿದೆ? ನಾನು ಅಜ್ಜಿಯ ಆಣೆಗೆ ಬದ್ಧನಾಗಿದ್ದೆ, ಅದನ್ನು ಮುರಿಯಲು ಸಾಧ್ಯವಿರಲಿಲ್ಲ. ಆದರೆ ರಾಶಿಗೆ ಮೊದಲೇ ಫೋನ್ ಮಾಡಿ ಮದುವೆ ನಿಲ್ಲಿಸುವಂತೆ ಹೇಳಿದ್ದೆ. ಅವಳು ಯಾಕೆ ಮದುವೆ ನಿಲ್ಲಿಸಲಿಲ್ಲ? ಮಗಳತ್ತ ನೋಡಿದ ಶಂಕರ್ ಅವಳ ಕಣ್ಣೀರು ಒರೆಸುತ್ತಾ ಅವಳ ಮುಖ ಹಿಡಿದು, ನೀನು ನಿನ್ನ ಅಮ್ಮನ ಸಲುವಾಗಿ ನಿನ್ನ ಜೀವನವನ್ನು ಹಾಳು ಮಾಡಿಕೊಂಡೆಯ ಪುಟ್ಟ. ಹೇಗೆ ಒಂದು ಮಾತು ನನ್ನ ಬಳಿ ಹೇಳಬಹುದಿತ್ತು ಅಲ್ವಾ ಕಂದ? ಮಗಳನ್ನು ಅಪ್ಪಿಕೊಂಡು ತಾನು ಅತ್ತ ಶಂಕರ್ಗೆ ಮಗಳನ್ನು ಸಮಾಧಾನಿಸುವ ಬಗೆಯೇ ತಿಳಿಯದಾಯಿತು. ಬಾ ರಾಶಿ, ಮನೆಗೆ ಹೋಗೋಣ. ಮನೆ? ಯಾರ ಮನೆ? ನೀನು ಇಷ್ಟು ಚೀಪಾಗಿ ನಡೆದುಕೊಂಡ ಮೇಲೂ ನನ್ನ ಮಗಳನ್ನು ನಿನ್ನ ಜೊತೆ ನಾನೇಕೆ ಕಳುಹಿಸಲಿ? ಖಂಡಿತ ಇಲ್ಲ, ಯಾವತ್ತೂ ಕಳುಹಿಸುವುದಿಲ್ಲ. ನಿನ್ನಿಂದ ಡಿವೋರ್ಸ್ ಕೊಡಿಸಿ ಅವಳನ್ನು ಸ್ವತಂತ್ರಗೊಳಿಸುತ್ತೇನೆ. ಸರಿ, ಅವಳನ್ನು ನಿಮ್ಮ ಜೊತೆ ಇರಿಸಿಕೊಳ್ಳಿ. ಆದರೆ ಒಂದು ವಿಷಯ ನೆನಪಿರಲಿ, ನನ್ನಿಂದ ಅವಳಿಗೆ ಡಿವೋರ್ಸ್ ಸಿಗುವುದಿಲ್ಲ. ಯಾಕಂದರೆ ನನ್ನ ಅಜ್ಜಿ ತುಂಬ ಬುದ್ಧಿವಂತೆ. ಅವರು ನನ್ನ ಬಳಿ ಅಗ್ರಿಮೆಂಟ್ ಒಂದಕ್ಕೆ ಸಹಿ ಹಾಕಿಸಿಕೊಂಡಿದ್ದಾರೆ. ಅದರ ಪ್ರಕಾರ ನಾನು ಮದುವೆಯಾಗುವ ಹುಡುಗಿಗೆ 10 ವರ್ಷದವರೆಗೂ ಡಿವೋರ್ಸ್ ಕೊಡುವ ಹಾಗಿಲ್ಲ ಎಂದವನು ಕೊನೆಯ ಸಾರಿ ಎನ್ನುವಂತೆ ರಾಶಿಗೊಂದು ಲುಕ್ ಕೊಟ್ಟು ಅಲ್ಲಿಂದ ಹೋದ. ಅವಳ ಕತೆ ಕೇಳಿ ಶಕ್ತಿಯ ಕಣ್ಣು ತುಂಬಿ ಬಂತು. ಮರಕ್ಕೆ ಹೊರಗೆ ನಿಂತಿದ್ದ ರಾಶಿ ಕಣ್ಣೀರು ಒರೆಸಿಕೊಂಡಳು. ಸಾರಿ ರಾಶಿ, ನಿನ್ನ ಬಳಿ ಇದರ ಕುರಿತು ಕೇಳಬಾರದಿತ್ತು. ಅವನತ್ತ ತಿರುಗಿದ ರಾಶಿ, ಪರವಾಗಿಲ್ಲ ಶಕ್ತಿ, ಕೊನೆ ಪಕ್ಷ ಮನಸ್ಸಿನ ಭಾರವಾದರೂ ಸ್ವಲ್ಪ ಕಡಿಮೆ ಆಯಿತು, thanks. ಇನ್ನು ಅಳಬೇಕು ಎಂದುಕೊಂಡವಳಿಗೆ ತನ್ನನ್ನು ತಾನು ನಿಯಂತ್ರಿಸಿಕೊಳ್ಳಲಾಗದೆ ಅವನನ್ನೇ ಬಿಗಿದಪ್ಪಿ ಅಳತೊಡಗಿದಳು. ಬೇರೆ ಏನು ಮಾತನಾಡಲಾಗದೆ ಅವಳ ಬೆನ್ನು ಸವರುತ್ತಾ ಅಳಬೇಡ ಎಂದು ಸಮಾಧಾನ ಮಾಡಲು ಪ್ರಯತ್ನಪಟ್ಟ ಶಕ್ತಿ. ಅವರಿಗೆ ಅರಿವಿಲ್ಲದಂತೆ ಗಾರ್ಡನ್ ಗೋಡೆಯ ಸಮೀಪ ನಿಂತಿದ್ದ ಮಿಥುನ್ ಅವರಿಬ್ಬರ ಮಾತುಕತೆ ಸಂಪೂರ್ಣ ಕೇಳಿಸಿಕೊಂಡಿದ್ದ. ಯಾವಾಗ ರಾಶಿ ಶಕ್ತಿಯನ್ನು ಅಪ್ಪಿಕೊಂಡಳು ಆಗಲೇ ಕೋಪದಿಂದ ಅಲ್ಲಿಂದ ತೆರಳಿದ್ದ. ಮರುದಿನ ಬೆಳಗ್ಗೆ ಎದ್ದ ರಾಶಿ ನೇರವಾಗಿ ತಂದೆಯ ಕೋಣೆಗೆ ಬಂದಿದ್ದಳು. ಬಾಗಿಲು ತಟ್ಟಿದಾಗ ಅವಳ ತಾಯಿ ಲಕ್ಷ್ಮಿ ಬಾಗಿಲು ತೆರೆದರು. ಲಕ್ಷ್ಮಿ ಅವಳತ್ತ ನಗು ಬೀರಿದರು. ರಾಶಿ ಅದಕ್ಕೆ ಪ್ರತಿಕ್ರಿಯಿಸಲಿಲ್ಲ. ಡ್ಯಾಡಿಯಲ್ಲಿ? ಅವರಿನ್ನೂ ನಿದ್ರೆ ಮಾಡುತ್ತಿದ್ದಾರೆ. ಅಣ್ಣ ನಾಳೆಯ ಫ್ಲೈಟ್ಗೆ ಬರುತ್ತಿದ್ದಾನೆ ಅಂತ ಅವರಿಗೆ ಹೇಳಿ. ಲಕ್ಷ್ಮಿಯ ಮುಖ ಸಂತೋಷದಿಂದ ಅರಳಿತು. ಏನು, ಆದಿ ಬರ್ತಿದ್ದಾನ? ಆದರೆ ನಿನಗೆ ಹೇಗೆ ಗೊತ್ತಾಯಿತು? ಅವನು ಫೋನ್ ಮಾಡಿದ್ನಾ? ಅವರ ಯಾವೊಂದು ಪ್ರಶ್ನೆಗೆ ಉತ್ತರಿಸದೆ ತನ್ನ ರೂಮ್ಗೆ ಹೋದಳು ರಾಶಿ.
ತನ್ನ ಕ್ಯಾಬಿನ್ನಲ್ಲಿ ಕುಳಿತಿರುವ ಮಿಥುನ್ಗೆ ಕೆಲಸದ ಮೇಲೆ ಗಮನ ಹರಿಸಲು ಸಾಧ್ಯವಾಗಲಿಲ್ಲ. ಶಕ್ತಿಯ ಬಳಿ ತಮ್ಮಿಬ್ಬರ ಮೊದಲನೇ ರಾತ್ರಿಯ ವಿಚಾರ ಹಂಚಿಕೊಂಡಿದ್ದಲ್ಲದೆ ಕೊನೆಯಲ್ಲಿ ಅವನನ್ನು ಅಪ್ಪಿಕೊಂಡಿದ್ದು ನೆನಪಿಗೆ ಬಂದು ಕೋಪ ಹೆಚ್ಚಾಗುತ್ತಿತ್ತು. ಶಕ್ತಿ ಯಾರು ಅಂತ ರಾಶಿ ಇದನ್ನೆಲ್ಲ ಅವನಿಗೆ ಹೇಳಬೇಕು. ಆಗಲೇ ಅವನ ಸೆಕ್ರೆಟರಿ ಯಾರದೋ ಬಳಿ ಬೇಡಿಕೊಳ್ಳುತ್ತಿರುವುದು ಕೇಳಿಸಿತು. ಸೆಕ್ರೆಟರಿ, ಮ್ಯಾಮ್ ಪ್ಲೀಸ್, ನಾನು ಸರ್ ಬಳಿ ಅನುಮತಿ ಕೇಳಿದ ನಂತರವಷ್ಟೇ ನೀವು ಒಳಗೆ ಪ್ರವೇಶಿಸಬಹುದು, ಪ್ಲೀಸ್ ನಿಲ್ಲಿ ಮೇಡಮ್. ಬಿರುಗಾಳಿಯಂತೆ ವೈಟ್ ಚೂಡಿದಾರ ತೊಟ್ಟು ರಾಶಿ ಒಳಗೆ ಬಂದಿದ್ದಳು. ತುಂಬ ಕೋಪದಲ್ಲಿರುವ ಹಾಗೆ ಕಾಣಿಸುತ್ತಿದ್ದಳು. ಅದಕ್ಕೆ ಕಾರಣ ಸಹ ಅವನಿಗೆ ಗೊತ್ತು. ಸೆಕ್ರೆಟರಿ ಕೂಡ ಅವಳ ಹಿಂದೆ ಒಳಗೆ ಬಂದಳು. ಸರ್, ನಾನು ಬೇಡ ಅಂದರೆ ಕೂಡ ಮೇಡಮ್. ಮಿಥುನ್ ಸೆಕ್ರೆಟರಿ ಬಳಿ ಹೊರಗೆ ಹೋಗುವಂತೆ ತಿಳಿಸಿದಾಗ ಅವರು ಹೊರಟು ಹೋದರು. ಕುರ್ಚಿಯಿಂದ ಎದ್ದು ನಿಂತ ಮಿಥುನ್, ಸೊ ಮಿಸಸ್ ಮಿಥುನ್, ಇಲ್ಲಿಯವರೆಗೆ ಬಂದ ಕಾರಣ? ನಾನು ಸಮರ್ಥ್ ಅವರನ್ನು ಭೇಟಿ ಮಾಡಲು ತೆಗೆದುಕೊಂಡ ಅಪಾಯಿಂಟ್ಮೆಂಟ್ ಕ್ಯಾನ್ಸಲ್ ಮಾಡಲು ನಿಮಗೆಷ್ಟು ಧೈರ್ಯ? ಅದಾ ಸಮರ್ಥ್ ನಿನಗೆ ಫೋನ್ ಮಾಡುವುದಕ್ಕೆ ಪ್ರಯತ್ನಿಸಿದ್ದಾರೆ, ಆದರೆ ನಿನ್ನನ್ನು ತಲುಪುವುದಕ್ಕೆ ಆಗಲಿಲ್ಲ ಅವರಿಗೆ. ಹೇಗಿದ್ದರೂ ಕಾನೂನಿನ ಅಡಿಯಲ್ಲಿ ನಾನಿನ್ನು ನಿನ್ನ ಗಂಡ, ಹಾಗಾಗಿ ಯಾವ ಸಮಯಕ್ಕೆ ಮೀಟ್ ಮಾಡಲು ಬರುತ್ತಾರೆ ಅಂತ ನನ್ನ ಬಳಿ ಕೇಳಿದರು. ನಾನದನ್ನು ಕ್ಯಾನ್ಸಲ್ ಮಾಡಿದೆ ಅಷ್ಟೇ. ಯಾಕೆ? ಕಣ್ಣಲ್ಲಿ ಕಿಡಿಕಾರುವ ಪ್ರಶ್ನಿಸಿದಳು. ನೀನವರನ್ನು ಭೇಟಿಯಾಗುವುದು ನನಗಿಷ್ಟವಿಲ್ಲ, ಅದಕ್ಕೆ. ಮತ್ತೇನಾದರೂ ಕೇಳುವುದಿತ್ತ ನನ್ನ ಬಳಿ? ನನ್ನ ಪರವಾಗಿ ನಿರ್ಣಯ ಕೈಗೊಳ್ಳಲು ನೀವ್ಯಾರು? ಒಂದು ನಿಮಿಷ, ನನ್ನ ಗಂಡನಾಗಿ ಇದನ್ನೆಲ್ಲ ಮಾಡುತ್ತಿದ್ದೇನೆ ಅಂತ ಹೇಳಬೇಡಿ. ನೀವು ಹೆಸರಿಗಷ್ಟೇ ಗಂಡ. ಈ ಸಂಬಂಧಕ್ಕೆ ಸಾಸಿವೆ ಕಾಳಿನಷ್ಟು ಗೌರವ ಇಲ್ಲ ನನ್ನ ಬಳಿ. ನನಗೆ ಗೊತ್ತಿತ್ತು ನೀನು ಹೀಗೆ ಹೇಳ್ತೀಯ ಅಂತ. ಸರಿ, ಈಗ ಪಾಯಿಂಟ್ಗೆ ಬರ್ತೀನಿ. ನಮ್ಮಿಬ್ಬರ ನಡುವಿನ ಸಂಬಂಧಕ್ಕೆ ನಿನ್ನ ಬಳಿ ಬೇರೆ ಇಲ್ಲ ಅಂತ ನನಗೂ ಗೊತ್ತು. ಅದಕ್ಕೆ ಅಲ್ವಾ ನೀನು ಲಾಯರನ್ನು ಭೇಟಿಯಾಗಲು ಹೋಗುತ್ತಿರುವುದು? ನನ್ನಿಂದ ಡಿವೋರ್ಸ್ ತೆಗೆದುಕೊಳ್ಳುವುದಕ್ಕೆ ಅಲ್ವಾ? ಅವನ ಮಾತನ್ನು ಅರ್ಥ ಮಾಡಿಕೊಂಡ ರಾಶಿಗೆ ಕೋಪ ಸ್ವಲ್ಪ ಮಟ್ಟಿಗೆ ತಗ್ಗಿತ್ತು. ಕೈಕಟ್ಟಿ ನಿಂತು ಅವನನ್ನೇ ನೋಡುತ್ತಿದ್ದಳು. ಓಹೋ, ಹಾಗೆ ನಾನು ನಿಮ್ಮಿಂದ ಡೈವರ್ಸ್ ತೆಗೆದುಕೊಳ್ಳೋಕೆ ಹೋಗ್ತಿದ್ದೀನಿ ಎನ್ನುವ ಭಯಕ್ಕೆ ಅಪಾಯಿಂಟ್ಮೆಂಟ್ ಕ್ಯಾನ್ಸಲ್ ಮಾಡಿಸಿದ್ರಲ್ಲ, ಏನು ಹೇಳಬೇಕೋ ತಿಳಿದಿಲ್ಲ ನನಗೆ. ಅಂದರೆ ಏನು ನಿನ್ನ ಮಾತಿನ ಅರ್ಥ? ನಿಮ್ಮಿಂದ ನನಗೆ ಡೈವರ್ಸ್ ಬೇಕು ಅಂತ ತಿಳಿದಿದ್ದೀರಾ ನೀವು? ನಾನೇಕೆ ಡೈವರ್ಸ್ ತೆಗೆದುಕೊಳ್ಳಲಿ? ನಮ್ಮಿಬ್ಬರ ನಡುವಿನ ಈಗಿನ not so okay ಪರಿಸ್ಥಿತಿಯೇ ನನಗಿಷ್ಟವಾಗಿದೆ. Not so okay, wow, ನಮ್ಮಿಬ್ಬರ ನಡುವಿನ ಸಂಬಂಧಕ್ಕೆ ಎಷ್ಟು ಒಳ್ಳೆಯ ಹೆಸರು. ಇದನ್ನು ಯಾವ ಜಾಲತಾಣದಿಂದ ಕದ್ದೆ? ನಗುತ್ತಾ ಕೇಳಿದ ಮಿಥುನ್. ನಗಬೇಡಿ ಮಿಥುನ್, ನನ್ನ ಎದುರು ನಗುವ ಅರ್ಹತೆ ಇಲ್ಲ ನಿಮಗೆ. ಆ ಹೇಳಿಕೆಯನ್ನು ಕೊಂಚ ಕೋಪಗೊಂಡಿದ್ದ ಮಿಥುನ್ ಅವಳನ್ನು ಗಂಭೀರವಾಗಿ ನೋಡಿದ. ಏನು ಗೊತ್ತಾ, ಮೊದಲು ನನಗೂ ನಿನ್ನಿಂದ ಡೈವರ್ಸ್ ಪಡೆದುಕೊಳ್ಳಬೇಕು. ಅದು ಹೇಗಾದರೂ ಸರಿ ಅನಿಸಿತು. ಆದರೆ ಈಗ ನನಗೆ ಡೈವರ್ಸ್ ಬೇಡ. 10 ವರ್ಷ ಮುಗಿದ ನಂತರವೂ ಬೇಡ ಬೇಡ. ನಿಜ ಹೇಳ್ತೀನಿ ಮಿಥುನ್, ಈಗಿರುವ ಪರಿಸ್ಥಿತಿ ತುಂಬ ಸೂಪರ್ ಆಗಿದೆ. ನಾನಂತೂ ಖುಷಿಯಾಗಿದ್ದೀನಪ್ಪ. ಯಾಕೆ ಗೊತ್ತಾ, ತಮ್ಮಿಬ್ಬರ ನಡುವಿನ ಸಂಬಂಧದಿಂದ ಇಷ್ಟು ಖುಷಿ ಪಡುವ ವಿಚಾರ ಅವಳಿಗೆ ಏನಿದೆ ಎನ್ನುವಂತೆ ಅಚ್ಚರಿಂದ ಅವಳತ್ತ ನೋಡಿದ.
ನನಗೆ ನಿಮ್ಮ ಜೊತೆ ಮದುವೆಯಾಗಿದ್ದರೂ ಸಹ ಕರಿಮಣಿ ಹಾಕಿಕೊಳ್ಳಬೇಕಾಗಿಲ್ಲ, ಕುಂಕುಮ ಹಚ್ಚಿಕೊಳ್ಳಬೇಕಾಗಿಲ್ಲ. ನನ್ನ ಬಗ್ಗೆ ಗೊತ್ತಿರುವವರನ್ನು ಹೊರತುಪಡಿಸಿ ಬೇರೆಯವರಿಗೆ ನನ್ನ ಮದುವೆಯಾಗಿರುವ ವಿಚಾರ ತಿಳಿದಿಲ್ಲ. ನನಗೆ ಬೇಕಾದಲ್ಲಿ ಹೋಗಬಹುದು, ಪಾರ್ಟಿಯನ್ನು ಎಂಜಾಯ್ ಮಾಡಬಹುದು, ನೈಟ್ ಔಟ್ ಹೋಗಬಹುದು. ಮತ್ತು ಮುಖ್ಯವಾಗಿ ಕಾನೂನಿನ ಪ್ರಕಾರ ನಾನು ಮಿಸಸ್ ಮಿಥುನ್. ಅದು ಅಷ್ಟೇನು ಕೆಟ್ಟದಾಗಿಲ್ಲ ಬಿಡಿ. ಮದುವೆಯಾಗಿದ್ದರೂ ಸಹ ಸಂಪೂರ್ಣ ಸ್ವಾತಂತ್ರ್ಯವಿದೆ ನನಗೆ. ನಾನಂತೂ ಖುಷಿಯಾಗಿದ್ದೀನಿ. ಈಗ ನೀವೇ ಡೈವರ್ಸ್ ಕೇಳಿದರೂ ಕೊಡಲು ನಾನು ತಯಾರಿಲ್ಲ. ಕುರ್ಚಿಗೆ ಹೊರಗೆ ಆರಾಮಾಗಿ ಕುಳಿತ ಮಿಥುನ್, ಮತ್ತೇನಕ್ಕೆ ಲಾಯರನ್ನು ಭೇಟಿ ಮಾಡಲು ಹೋಗಬೇಕೆಂದಿದ್ದೆ? ನನಗೆ ಹೊಸ ಪ್ರಾಜೆಕ್ಟ್ನ ಕುರಿತಾಗಿ ಕೆಲವು ಸಲಹೆ ಬೇಕಿತ್ತು ಅಷ್ಟೇ, ಅದಕ್ಕೆ ಹೋಗ್ತಿದ್ದೆ. ಈಗ ನೀವು ಬೇರೇನು ಆಲೋಚಿಸಿ ಅಪಾಯಿಂಟ್ಮೆಂಟ್ ಕ್ಯಾನ್ಸಲ್ ಮಾಡಿಸಿದ್ದರಿಂದ ಮುಂದಿನ ವಾರದೊಳಗಾಗಿ ನೀವೇ ನನಗೊಂದು ಅಪಾಯಿಂಟ್ಮೆಂಟ್ ಮಾಡಿಸಿಕೊಡಬೇಕು ಎಂದು ಆಜ್ಞೆ ನೀಡಿ ಹೊರಡಲು ಎದ್ದು ನಿಂತಳು. ನಾನು ನಿನ್ನ ಅಸಿಸ್ಟೆಂಟ್ ಅಲ್ಲ ಅದನ್ನೆಲ್ಲ ಮಾಡುವುದಕ್ಕೆ. ನನಗೆ ಬೇಕಾದಷ್ಟು ಒಳ್ಳೆಯ ಕೆಲಸವಿದೆ ಮಾಡುವುದಕ್ಕೆ. ಲೈಕ್ ಲಹರಿ ಜೊತೆ ಕಳೆಯುವುದಾ? ಹುಬ್ಬೇರಿಸುತ್ತಾ ಕೇಳಿದಳು. ಅವಳ ಮಾತಿನಿಂದ ಕೆರಳಿದ ಮಿಥುನ್ ಎದ್ದು ಅವಳತ್ತ ಹೆಜ್ಜೆ ಹಾಕಿದಾಗ ಅಲ್ಲೇ ನಿಲ್ಲುವಂತೆ ಕೈ ಮಾಡಿದಳು ರಾಶಿ. ಇನ್ನೊಂದು ಸಲ ನನ್ನನ್ನು ಮುಟ್ಟುವುದು ಮಾಡಬೇಡಿ. ನಾನೇನು ನಿಮ್ಮ ಪ್ರಾಪರ್ಟಿಯಲ್ಲ ನೀವು ಮನಬಂದಂತೆ ವರ್ತಿಸುವುದಕ್ಕೆ. ಈಗಾಗಲೇ ತುಂಬ ಸಹಿಸಿಕೊಂಡಿದ್ದೇನೆ ಅಂದ ಮಾತ್ರಕ್ಕೆ ಇನ್ನು ಮುಂದೆ ಆಗಲ್ಲ. ನೆನಪಿರಲಿ, ನೀವು ನನ್ನ ಮೇಲೆ ದೌರ್ಜನ್ಯ ಮಾಡುತ್ತಿರುವಿರಿ ಎಂದು ಪೊಲೀಸ್ ಕಂಪ್ಲೇಂಟ್ ಕೊಡುತ್ತೇನೆ. ಇನ್ನೊಮ್ಮೆ ನನ್ನ ಮೈ ಮುಟ್ಟಿದರೆ ನಿಮ್ಮ ಗೌರವ ಹಾಳಾಗಬಾರದು ಅಂತಿದ್ದರೆ ನೀವು ನಿಮ್ಮ ಲಿಮಿಟ್ನಲ್ಲಿ ಇರುವುದು ಒಳ್ಳೆಯದು ಎಂದು ಹೇಳಿ ಹೊರಗೆ ಹೋದಳು. ಬೆಂಕಿ ಉಗುಳುತ್ತಿದ್ದಳು ಇವತ್ತು ರಾಶಿ. ಯಾರಿಗೂ ಅವಳನ್ನು ತಡೆಯುವ ಧೈರ್ಯವಿರಲಿಲ್ಲ. ಕೋಪದಿಂದ ಟೇಬಲ್ಗೆ ಗುದ್ದಿದ ಮಿಥುನ್ ಫೋನ್ ತೆಗೆದು ಯಾರಿಗೋ ಕರೆ ಮಾಡಿದ. ಅವಳನ್ನು ಹಿಂಬಾಲಿಸಿ ಅವಳಲ್ಲಿ ಎಲ್ಲಿ ಹೋಗುತ್ತಾಳೆ, ಯಾರ್ಯಾರನ್ನ ಭೇಟಿ ಮಾಡುತ್ತಾಳೆ ಎನ್ನುವ ಸಂಪೂರ್ಣ ಮಾಹಿತಿ ಬೇಕು ನನಗೆ. ಮರುದಿನ ಮನೆಯಲ್ಲಿ ಕುಳಿತು ಅಣ್ಣನಿಗಾಗಿ ಕಾಯುತ್ತಿದ್ದಳು ರಾಶಿ. ತುಂಬ ಉತ್ಸಾಹಕಳಾಗಿದ್ದಳು ಅಣ್ಣ ಹಿಂತಿರುಗಿ ಬರುತ್ತಿರುವುದಕ್ಕೆ. ಒಂದು ವರ್ಷವಾಗಿತ್ತು ಅವಳು ಅವನನ್ನು ಭೇಟಿ ಮಾಡಿ. ಅವನು ಏರ್ಪೋರ್ಟ್ ತಲುಪಿ ಒಂದು ಗಂಟೆ ಆಗಿದೆ ಎನ್ನುವುದೇ ತಿಳಿದಿತ್ತವಳಿಗೆ. ಆಗಲೇ ಡೋರ್ ಬೆಲ್ ಸದ್ದಾದಾಗ ಓಡಿ ಹೋಗಿ ಬಾಗಿಲು ತೆರೆದಿದ್ದಳು. ಎದುರು ನಿಂತವನನ್ನು ಅಪ್ಪಿಕೊಂಡು ಖುಷಿ ವ್ಯಕ್ತಪಡಿಸಿದಳು. ಅಣ್ಣ, ನೀನು ಬಂದಿದ್ದಕ್ಕೆ ಎಷ್ಟು ಖುಷಿಯಾಗುತ್ತಿದೆ ಗೊತ್ತಾ ನನಗೆ. ನಾನು ಕೇವಲ ನಿನ್ನ ಸಲುವಾಗಿ ಇಲ್ಲಿಗೆ ಬಂದಿದ್ದು. ನಿನಗೆ ನನ್ನ ಅವಶ್ಯಕತೆ ಇದೆ ಅಂತ ಗೊತ್ತು. ನಗುತ್ತಾ ಅವನ ಅಪ್ಪುಗೆಯಿಂದ ಹಿಂದೆ ಸರಿದಳು ರಾಶಿ. ಅವಳ ಅಪ್ಪ ಅಮ್ಮ ಮತ್ತು ಅತ್ತೆಗೆ ಮನೆ ಮಗನನ್ನು ನೋಡಿ ಖುಷಿಯಾಗಿತ್ತು. ಎಲ್ಲರೂ ಅವನನ್ನು ಅಪ್ಪಿಕೊಂಡು ಸಂತಸ ವ್ಯಕ್ತಪಡಿಸಿದರು. ಸರಿ ರಾಶಿ, ನಿನಗಂತ ತುಂಬ ಉಡುಗೊರೆ ತಂದಿದ್ದೀನಿ, ಬಾ ನನ್ನ ಜೊತೆ ಎಂದು ಅವಳ ಕೈ ಹಿಡಿದು ತನ್ನ ರೂಮಿಗೆ ಕರೆದೊಯ್ದ. ಬಾಗಿಲು ಮುಚ್ಚಿ ಚಿಲಕ ಹಾಕಿದ. ಅವನೇಕೆ ಬಾಗಿಲು ಮುಚ್ಚುತ್ತಿದ್ದಾನೆ ಎಂದು ಅಚ್ಚರಿಯಿಂದ ಅವನನ್ನು ನೋಡಿದಳು. ಅವಳತ್ತ ತಿರುಗಿದ ಆದಿ, ನಿನಗೇನಾದರೂ ಹುಚ್ಚ ರಾಶಿ, ಇಲ್ಲಿಗೆ ಯಾಕೆ ಬಂದೆ? ಅಂದರೆ ನಿನಗೆ ವಿವರಿಸಿ ಬೇರೆ ಹೇಳಬೇಕಾ? ನಿನಗೆಲ್ಲ ತಿಳಿದಿದೆ. ಮಿಥುನ್ ಇಲ್ಲೇ ಇದ್ದಾನೆ. ನಿನ್ನನ್ನು ನೆಮ್ಮದಿಯಿಂದ ಇರಲು ಬಿಡುವುದಿಲ್ಲ ಅವನು. ನೀನು ಭಾರತಕ್ಕೆ ಬರಲೇಬಾರದಾಗಿತ್ತು.
ಅದೇನು ಮ್ಯಾಟರ್ ಆಗಲ್ಲ ಅಣ್ಣ. ಈಗಾಗಲೇ ಸಾಕಷ್ಟು ಸಲ ಅವನನ್ನು ಭೇಟಿ ಮಾಡಿದ್ದೇನೆ ನಾನು. ಯಾವುದೇ ಬದಲಾವಣೆ ಇಲ್ಲ ಅವನಲ್ಲಿ. ಅವನು ಬದಲಾದರೆಷ್ಟು ಬಿಟ್ಟರೆಷ್ಟು, ನಾನಂತೂ ಹಿಂತಿರುಗಿ ಅವನ ಬಳಿ ಹೋಗುವುದಿಲ್ಲ ಗೊತ್ತು. ಆದರೂ ಈಗಲಾದರೂ ಅವನು ಪಶ್ಚಾತ್ತಾಪ ಪಡುತ್ತಿರುತ್ತಾನೆ ಎಂದು ಭಾವಿಸಿದೆ. ನಿನ್ನ ಮಾತು ಕೇಳಿದರೆ ಅದೆಂದೂ ಸಾಧ್ಯವಿಲ್ಲ ಅನಿಸುತ್ತದೆ. ಅವರ ವಿಷಯ ಬಿಡುವಣ್ಣ, ಮತ್ತೆ ಮತ್ತೆ ನಡೆದು ಹೋಗಿದ್ದರ ಕುರಿತು ಚರ್ಚೆ ಬೇಡ. ನಿನ್ನ ಬಗ್ಗೆ ಮಾತನಾಡೋಣ. ಯಾರಾದರೂ ಗರ್ಲ್ ಫ್ರೆಂಡ್ ಇದ್ದಾರೆ ಹೇಗೆ? ಮಾತಿಗೆ ಆದಿ ನಾಚಿಕೊಂಡ. ಅಕ್ಷರ ಅಂತ. ಅಕ್ಷರ ಒಳ್ಳೆಯದು. ಅಂದರೆ ಯಾರವರು, ಎಲ್ಲಿಯವರು? ಅವಳು ಭಾರತದವಳೆ, ಆದರೆ ಕೆನಡಾದಲ್ಲಿ ಕೆಲಸ ಮಾಡುತ್ತಿದ್ದಳು. ನೀನು ಅವರಿಗೆ ಪ್ರಪೋಸ್ ಮಾಡಿ ಆಯ್ತಾ? ಅವರು ನಿನ್ನ ನಿರಾಕರಿಸಿಲ್ಲ ಅಲ್ವಾ? ಹೇ ಹೋಗೆ, ನನ್ನನ್ನು ಯಾರು ನಿರಾಕರಿಸುತ್ತಾರೆ? ನಗುತ್ತಾ ಹೇಳಿದವನನ್ನು ನೋಡಿಯೇ ಅಣ್ಣ ಆ ಹುಡುಗಿಯನ್ನು ತುಂಬ ಪ್ರೀತಿಸುತ್ತಿದ್ದಾನೆ ಎಂದು ಅರ್ಥ ಮಾಡಿಕೊಂಡಳು ರಾಶಿ. ಗುಡ್. ನಾನು ಯಾವಾಗ ಅವರನ್ನು ಭೇಟಿ ಮಾಡಬಹುದು? ಈ ವಾರಾಂತ್ಯದಲ್ಲಿ ಆಗಬಹುದಾ? ಕೆನಡಾಗೆ ಹೋಗಬೇಕಾ ಅವರನ್ನು ಮೀಟ್ ಮಾಡಲು? ಏನು, ನಿನಗೆ ಅವಳನ್ನು ಭೇಟಿ ಮಾಡಬೇಕಾ? ಹೌದು. ಯಾಕೆ? ಅಂದರೆ ಆ ಭೇಟಿ ಮಾಡಬಹುದು. ಗ್ರೇಟ್. ಹಾಗಿದ್ದರೆ ವೀಕೆಂಡ್ಗೆ ಕೆನಡಾಗೆ ಹೋಗೋಣ, ಏನಂತೀಯ? ಇಲ್ಲ, ಅಂದರೆ ಅವಳು ವೀಕೆಂಡ್ ಇಲ್ಲಿಗೆ ಬರುತ್ತಿದ್ದಾಳೆ, ಆಮೇಲೆ ನೀನು ಭೇಟಿ ಮಾಡಬಹುದು. ವಾವ್, ಸೂಪರ್ ಆಗಿರುತ್ತೆ. ಅತ್ತಿಗೆ ಆಗುವವರನ್ನು ನೋಡಲು ತುಂಬ ಕಾತರವಾಗಿದೆ ನನಗೆ. ಹೋಗ್ಲಿ, ಫೋಟೋ ಆದರೂ ತೋರಿಸು. ಫೋಟೋ ಇದೆ, ತೋರಿಸ್ತೀನಿ ಇರು ಎಂದವ ಅಕ್ಷರ ಫೋಟೋ ತೋರಿಸಿದ. ರಾಶಿ ಖುಷಿಯಿಂದ ಸೂಪರ್ ಸೆಲೆಕ್ಷನ್ ಬ್ರೋ, ನಾನಂತೂ ಇವರೇ ನನ್ನ ಅತ್ತಿಗೆ ಅಂತ ಫಿಕ್ಸ್ ಆಗಿಬಿಟ್ಟೆ. ಆದರೆ ರಾಶಿ, ಸಣ್ಣದೊಂದು ಸಮಸ್ಯೆ ಇದೆ. ಸಮಸ್ಯೆನಾ? ಏನದು? ಅವಳು ಮಿಥುನ್ ಕಸಿನ್. ಒಂದೆರಡು ನಿಮಿಷ ಮೌನವಾದ ರಾಶಿ, ಅವರು ಅವರ ಅಣ್ಣನ ರೀತಿ ಇರುವುದಿಲ್ಲ ಎಂದು ಭಾವಿಸುತ್ತೇನೆ. ನಿಜವಾಗಿಯೂ ಇಲ್ಲ. ಅವಳಿಗೆ ಬೇಗ ಕೋಪ ಬರುವುದಿಲ್ಲ, ಹಾಗೆ ಅಹಂಕಾರಿ ಕೂಡ ಅಲ್ಲ. ಎಲ್ಲದಕ್ಕಿಂತ ಮುಖ್ಯವಾಗಿ ನನಗೆ ಬದ್ಧಳಾಗಿದ್ದಾಳೆ, ಮೋಸ ಮಾಡುವುದಿಲ್ಲ. ಹಾಗಾದರೆ ಪರವಾಗಿಲ್ಲ, ಅವರ ಕಸಿನ್ ಆದರೂ ಓಕೆ, ನನಗೆ ಸಮಸ್ಯೆ ಇಲ್ಲ ಎಂದು ಹೇಳಿ ಅಣ್ಣನಿಗೆ ಅಪ್ಪುಗೆ ಕೊಟ್ಟಳು. ಮಿಥುನ್ ರೂಮಿನಲ್ಲಿ ಕುಳಿತಿರುವಾಗ ಅಜ್ಜಿ ಅಲ್ಲಿಗೆ ಬಂದರು. ಅವರು ಬಂದಿರುವುದನ್ನು ನೋಡಿದರೂ ಸಹ ತನ್ನ ಕೆಲಸವನ್ನು ಮುಂದುವರೆಸಿದ. ಮಿಥುನ್, ನನಗೆ ನಿನ್ನೊಡನೆ ಮಾತನಾಡುವುದಕ್ಕಿದೆ. ವಿಷಯ ಅವಳಿಗೆ ಸಂಬಂಧಪಟ್ಟಾದರೆ ನನಗೆ ಆಸಕ್ತಿ ಇಲ್ಲ. ದಯವಿಟ್ಟು ಅಜ್ಜಿ, ಅದನ್ನು ಇಲ್ಲಿಗೆ ಬಿಟ್ಟು ಬಿಡಿ. ಅವಳು ಸಿಕ್ಕ ಅವಕಾಶಗಳಲ್ಲೆಲ್ಲ ನನ್ನನ್ನು ಕೀಳೆಂದು ತೋರಿಸುವ ಪ್ರಯತ್ನ ಮಾಡುತ್ತಾನೆ ಇರುತ್ತಾಳೆ. ಅವಳ ಅಹಂಕಾರ ನನಗೆ ಕೋಪ ತರಿಸುತ್ತದೆ. ಅವಳ ಬಗ್ಗೆ ಮಾತು ಬೇಡ. ಆದರೆ ಎಲ್ಲಿಯವರೆಗೆ ಮಿಥುನ್, ಎಲ್ಲಿಯವರೆಗೆ ನೀವು ಒಬ್ಬರನ್ನೊಬ್ಬರು ನಿರ್ಲಕ್ಷ್ಯ ಮಾಡುತ್ತೀರಿ? ಹಾಗೆ ಅವಳನ್ನು ಈ ರೀತಿ ಮಾಡುವಲ್ಲಿ ನಿನ್ನ ಪಾತ್ರ ತುಂಬಾ ಇದೆ ಎನ್ನುವುದನ್ನು ಮರೆಯಬೇಡ. ಅಷ್ಟೇ ಕೋಪದಿಂದ ಲ್ಯಾಪ್ಟಾಪ್ ಕ್ಲೋಸ್ ಮಾಡಿದ ಮಿಥುನ್ ಕುಳಿತಲ್ಲಿಂದ ಎದ್ದು ನಿಂತ. ಇಲ್ಲ ಅಜ್ಜಿ, ಅವಳು ಹೀಗಾಗುವುದಕ್ಕೆ ನೀವೇ ಕಾರಣ. ಬಲವಂತವಾಗಿ ನನ್ನನ್ನು ಅವಳ ಜೊತೆ ಮದುವೆಯಾಗುವಂತೆ ಮಾಡಿದ್ರಿ.
ಅದೆಲ್ಲ ಅಂದರೆ 10 ವರ್ಷ ಅವಳಿಗೆ ಡೈವರ್ಸ್ ಕೊಡದ ಹಾಗೆ ನನ್ನ ಬಳಿ ಒಪ್ಪಂದಕ್ಕೆ ಸಹಿ ಮಾಡಿಸಿಕೊಂಡಿರಿ. ನಾವಿಬ್ಬರ ನಡುವಿನ ವ್ಯತ್ಯಾಸವನ್ನು ಬಗೆಹರಿಸಿಕೊಳ್ಳಲು 10 ವರ್ಷ ಸಾಕಾಗುತ್ತದೆ ಅಂತ ನಿಮಗೆ ಅನಿಸುತ್ತೆ ಅಜ್ಜಿ? 10 ನಿಮಿಷ ಸಾಕು ನಿಮ್ಮ ನಡುವಿನ ಸಮಸ್ಯೆಯನ್ನು ಬಗೆಹರಿಸಲು. ಆದರೆ ನೀನು ಮುಂದಾಳತ್ವ ವಹಿಸಿಕೊಳ್ಳಬೇಕಷ್ಟೆ. ಕೈಕಟ್ಟಿ ನಿಂತ ಮಿಥುನ್, ಓಹೋ, ನಾನು ಮುಂದಾಳತ್ವ ವಹಿಸಬೇಕಾ? ನಿಜವಾಗಲೂ ಅಜ್ಜಿ? ಹೇಗೆ? ಅವಳ ಬಳಿ ಕ್ಷಮೆ ಕೇಳಿ ಅವಳನ್ನು ಹೆಂಡತಿಯಂತೆ ಸ್ವೀಕರಿಸು. ಅವಳು ಖಂಡಿತ ಒಪ್ಪಿಕೊಳ್ಳುತ್ತಾಳೆ. ನಿಲ್ಲಿಸಿ ಅಜ್ಜಿ, ಅದನ್ನು ನಾನು ಮಾಡುವುದಿಲ್ಲ. ಅವಳ ಬಳಿ ಕ್ಷಮೆ ಕೇಳುವ ತಪ್ಪು ನಾನು ಮಾಡಿಲ್ಲ. ಲಹರಿ ಜೊತೆ ಹಾಸಿಗೆ ಹಂಚಿಕೊಂಡಿದ್ದು ತಪ್ಪಲ್ವಾ? ಅದು ಕೂಡ ನಿನ್ನ ಮದುವೆಯ ರಾತ್ರಿಯಂದೇ. ಆ ರಾತ್ರಿ ನಾನು ಲಹರಿಯ ಜೊತೆ ಕಳೆದಿಲ್ಲ ಎನ್ನುವುದು ನಿಮಗೂ ಸ್ಪಷ್ಟವಾಗಿ ತಿಳಿದಿದೆ. ಆ ರೂಮನ್ನು ನಾನೇ ಬುಕ್ ಮಾಡಿದ್ದೆ, ಅದು ಸಹ ಒಂಟಿಯಾಗಿ ಸಮಯ ಕಳೆಯಲು. ಅವಳು ನನ್ನನ್ನು ಭೇಟಿಯಾಗುವ ಸಲುವಾಗಿ ಬಂದಿದ್ದಳಷ್ಟೆ. ನಿಜವಾಗಲೂ ಹಾಗಿದ್ರೆ ರಾಶಿ ಅಲ್ಲಿ ನೋಡಿದ್ದೇನು? ಅದು ಕೇವಲ ಮುತ್ತಷ್ಟೆ. ಅಜ್ಜಿ, ಲಹರಿ ಅಲ್ಲಿಂದ ಹೊರಟು ಹೋಗುತ್ತಿದ್ದಳು. ನಾನೊಬ್ಬನೇ ಅಲ್ಲಿ ರಾತ್ರಿ ಕಳೆಯುತ್ತಿದ್ದೆ. ಪ್ರಥಮ ರಾತ್ರಿ ರಾಶಿಯೊಂದಿಗೆ ಕಳೆಯಲು ಇಷ್ಟವಿರಲಿಲ್ಲ ನನಗೆ. ಸಾಕು ಮಾಡು ಮಿಥುನ್, ನಿನ್ನ ಉದ್ದೇಶ ಏನೇ ಆಗಿರಬಹುದು, ಅದನ್ನು ಅಪಾರ್ಥ ಮಾಡಿಕೊಂಡಾಗಿದೆ ರಾಶಿ. ಅವಳಿಗೆ ಇದೇನೋ ಗೊತ್ತಿಲ್ಲ. ನೀನು ಅವಳಿಗೆ ಇದನ್ನೆಲ್ಲ ವಿವರಿಸಬಹುದು ಅಲ್ವಾ? ಅದರ ಅವಶ್ಯಕತೆ ನನಗಿಲ್ಲ ಅಜ್ಜಿ. ಒಂದು ವೇಳೆ ನಾನು ಹೇಳಿದರೂ ಸಹ ಅವಳು ನನ್ನನ್ನು ನಂಬುತ್ತಾಳ? ಖಂಡಿತ ಇಲ್ಲ. ಆದರೆ ಅದರಲ್ಲಿ ಅವಳದೇನು ತಪ್ಪಿಲ್ಲ ಅಲ್ವಾ ಮಿಥುನ್? ನಿನ್ನ ಜೊತೆ ಲಹರಿ ಇರುವುದು ಪ್ರತಿದಿನ ನೋಡಿರುತ್ತಾಳೆ ಅವಳು. ನೀನ್ಯಾಕೆ ಆ ಲಹರಿಯನ್ನು ಬಿಟ್ಟು ಬಿಡಬಾರದು? ನಾನು ಲಹರಿ ಜೊತೆಗಿದ್ದೇನೆ ಅಂತ ಯಾರು ಹೇಳಿದರು ಅಜ್ಜಿ? ನಾನು ರಾಶಿಯ ಜೊತೆ ಮದುವೆಯಾದ ರಾತ್ರಿ ಅವಳ ಜೊತೆ ಬ್ರೇಕಪ್ ಮಾಡಿಕೊಂಡಿದ್ದೇನೆ. ಅಜ್ಜಿಗೆ ಆಶ್ಚರ್ಯವಾಯಿತು. ಅವನು ಲಹರಿ ಜೊತೆ 2 ವರ್ಷಗಳ ಹಿಂದೆಯೇ ಬ್ರೇಕಪ್ ಮಾಡಿಕೊಂಡ ವಿಷಯ ಯಾರಿಗೂ ತಿಳಿಸಿರಲಿಲ್ಲ. ಏನು, ಮತ್ತ್ಯಾಕೆ ನೀನು ಇದನ್ನೆಲ್ಲ ರಾಶಿಗೆ ತಿಳಿಸಲಿಲ್ಲ? ಯಾಕಂದರೆ ಅವಳು ಮತ್ತೆ ನನ್ನ ಜೀವನದಲ್ಲಿ ಬರುವುದು ನನಗೆ ಇಷ್ಟವಿಲ್ಲ. ನನಗೆ ಮದುವೆ ಎನ್ನುವ ಬಂಧನದಲ್ಲಿ ನಂಬಿಕೆ ಇಲ್ಲ ಅಜ್ಜಿ. ನನಗಿಷ್ಟವಿಲ್ಲದ ವಿಷಯದ ಕುರಿತು ಮತ್ತೆ ಮತ್ತೆ ಒತ್ತಾಯ ಮಾಡುವುದನ್ನು ಈಗಲಾದರೂ ನಿಲ್ಲಿಸಿ ಎಂದು ಹೇಳಿ ಅಲ್ಲಿಂದ ಹೊರಹೋದ. ಮರುದಿನ ವಿಷಯವನ್ನೆಲ್ಲ ಗೌರಿ ಮತ್ತು ಸತೀಶ್ಗೆ ತಿಳಿಸುವಲ್ಲಿ ಹಿಂದೆ ಬೀಳಲಿಲ್ಲ ಅಜ್ಜಿ. ಸತೀಶ್ ಯಾವುದೋ ಪ್ರಾಜೆಕ್ಟ್ ಸಲುವಾಗಿ ಮಿಥುನ್ನನ್ನು ಮೀಟ್ ಮಾಡುವುದಕ್ಕೆ ಮನೆಗೆ ಬಂದಿದ್ದ. ಸತೀಶ್, ಅಜ್ಜಿ ಅವನೇ ಈ ವಿಷಯ ನಿಮ್ಮ ಬಳಿ ಹೇಳಿದ್ನಾ? 2 ವರ್ಷದಿಂದ ನನಗೂ ಅವನ ಮತ್ತೆ ಲಹರಿ ನಡುವೆ ಎಲ್ಲೋ ಏನೋ ಎಡವಟ್ಟಾಗಿದೆ ಅನಿಸುತ್ತಿತ್ತು. ಅಂದರೆ ಅವರಿಬ್ಬರು ಜೊತೆಯಾಗಿರಲಿಲ್ಲ ಅಂತ ಆಯಿತು. ಅಂದರೆ ವೃತ್ತಿಪರವಾಗಿ ಒಟ್ಟಾಗಿದ್ದಾರೆ, ವೈಯಕ್ತಿಕವಾಗಿ ಅಲ್ಲ. ಉಫ್, ಈ ಮಿಥುನ್ ಒಂದು ದಿನ ನನ್ನನ್ನು ಹುಚ್ಚನನ್ನಾಗಿ ಬಿಡಿಸುತ್ತಾನೆ. ಅವನೊಳಗೆ ಎಷ್ಟು ವಿಷಯಗಳು ಅಡಗಿಕೊಂಡಿವೆ. ಅವನು ಯಾಕೆ ಭಾವನೆಗಳನ್ನು ವ್ಯಕ್ತಪಡಿಸುವುದಿಲ್ಲ? ಗೌರಿ, ನನಗೂ ಗೊತ್ತಿಲ್ಲ ಸತೀಶ್. ಆದರೆ ಅವನು ರಾಶಿ ಜೊತೆ ಪ್ಯಾಚಪ್ ಮಾಡಿಕೊಳ್ಳಲಿ ಅಂತ ಬಯಸ್ತೀನಿ ನಾನು. ಅವಳು ಅವನ ಹೆಂಡತಿ. ಸತೀಶ್, ಇಲ್ಲ ಅಕ್ಕ, ಅದು ಅಷ್ಟು ಸುಲಭವಲ್ಲ. ಅವಳು ತುಂಬ ಮುಂದುವರೆದಿದ್ದಾಳೆ. ಹೆಜ್ಜೆ ಹಿಂದಿಡುವುದು ದೂರದ ಮಾತು. ಈ ಸಂಬಂಧವನ್ನು ಈಗ ಒಪ್ಪಿಕೊಳ್ಳುತ್ತಾಳೆ ಎನ್ನುವ ಭರವಸೆ ನನಗಿಲ್ಲ. ಮಿಥುನ್ಗೆ ಕೂಡ ಇಷ್ಟ ಇಲ್ಲ ಸತೀಶ್. ಯಾವತ್ತಾದರೂ ಒಂದು ದಿನ ಅವನ ಮನಸ್ಸು ಬದಲಾದರೆ ಸಾಕು ಎಂದು ಕಾಯುತ್ತಿದ್ದೇನೆ. ಸತೀಶ್, ನಾನು ಮಿಥುನ್ ಜೊತೆ ಮಾತನಾಡ್ತೀನಿ. ಅಜ್ಜಿ, ನೀವು ಟೆನ್ಷನ್ ಮಾಡ್ಕೊಂಬಿಡಿ. ಅವರಿಬ್ಬರು ಒಂದಾಗುವಂತೆ ನಾನು ಮಾಡ್ತೀನಿ.
ಸತೀಶ್ ಮಿಥುನ್ನನ್ನು ಭೇಟಿ ಮಾಡಲು ಬಂದಾಗ ಅವನು ಆಫೀಸ್ನಲ್ಲಿದ್ದ. ಮಿಥುನ್, ನೀನು ಮಾಡಿದ್ದು ಚೂರು ಸರಿಯಿಲ್ಲ. ಹೀಗೆ ಮಾಡಲು ಹೇಗೆ ಸಾಧ್ಯ? ಒಮ್ಮೆ ಅವನತ್ತ ನೋಡಿದ ಮಿಥುನ್ ಮತ್ತೆ ತನ್ನ ಕೆಲಸ ಮುಂದುವರಿಸಿದ. ನೀನು ಯಾವುದರ ಕುರಿತು ಮಾತನಾಡುತ್ತಿದ್ದೀಯಾ ಅಂತ ನನಗೆ ಗೊತ್ತಿಲ್ಲ ಸತೀಶ್. ಏನಂತ ಸ್ಪೆಸಿಫಿಕ್ ಆಗಿ ಹೇಳು. ಕುರ್ಚಿ ಎಳೆದು ಅವನ ಎದುರು ಕುಳಿತ ಮಿಥುನ್, ಸರಿ, ಸ್ಪೆಸಿಫಿಕ್ ಹಾಗೆ ಹೇಳ್ತೀನಿ. ನೀನು ರಾಶಿಯನ್ನು ಎಲ್ಲ ಕಡೆಯೂ ಫಾಲೋ ಮಾಡುವ ಕೆಲಸವನ್ನು ಯಾರಿಗೋ ವಹಿಸಿದ್ದೀಯಾ? ಟೈಪಿಂಗ್ ಮಾಡುವುದನ್ನು ನಿಲ್ಲಿಸಿದವ ಸತೀಶ್ನತ್ತ ನೋಡುತ್ತಾ, ನಿನಗೆ ಹೇಗೆ ತಿಳಿಯಿತು? ಅದು ಮ್ಯಾಟರ್ ಆಗುವುದಿಲ್ಲ. ಆದರೆ ಯಾಕೆ ಆ ರೀತಿ ಮಾಡ್ತಿದ್ದೀಯಾ? ನಿಮ್ಮಿಬ್ಬರಿಗೆ ಒಬ್ಬರ ಮೇಲೆ ಒಬ್ಬರಿಗೆ ಯಾವ ಭಾವನೆ ಇದೆ ಅದು ನನಗೆ ಬೇಕಾಗಿಲ್ಲ. ಆದರೆ ಅವಳು ನಿನ್ನ ಹೆಂಡತಿ ಎನ್ನುವುದನ್ನು ಮರೆಯಬೇಡ. ನಿನ್ನ ಮಾತು ಮುಗೀತಾ? ನನಗೆ ಅದರ ಕುರಿತು ಆಸಕ್ತಿ ಇಲ್ಲ. ಬೇಕಿದ್ದರೆ ಬೇರೆ ವಿಷಯ ಮಾತಾಡು, ಇಲ್ಲ ಅಂದರೆ ಇಲ್ಲಿಂದ ಹೋಗು. ಏನು, ನಿನ್ನಿಂದ ಇದನ್ನು ಕೇಳಿಸಿಕೊಳ್ಳಲು ಇಲ್ಲಿಗೆ ಬಂದಿದ್ದೀನಿ ಅಂತ ಅಂದುಕೊಂಡಿದ್ದೀಯಾ? ಇಲ್ಲ ಮಿಥು, ನಿನಗೆ ಇಷ್ಟ ಬಂದ ಹಾಗೆ ನಡೆದುಕೊಳ್ಳುವ ಹಾಗಿಲ್ಲ ಎಂದವನು ಕೈಲಿದ್ದ ಲ್ಯಾಪ್ಟಾಪ್ ಎಳೆದು ಪಕ್ಕಕ್ಕಿಟ್ಟ. ಸತೀಶ್, ಇನ್ನೊಮ್ಮೆ ಈ ರೀತಿ ಮಾಡಿದರೆ ನನ್ನ ಕೈಯಲ್ಲಿ ಸತ್ತು ಹೋಗ್ತೀಯ ಅಷ್ಟೆ. ಪರವಾಗಿಲ್ಲ, ಮೊದಲು ನನ್ನ ಮಾತು ಕೇಳು. ನಿನ್ನ ಹುಡುಗರಿಗೆ ಫೋನ್ ಮಾಡಿ ರಾಶಿನ ಫಾಲೋ ಮಾಡುವುದನ್ನು ನಿಲ್ಲಿಸಲು ಹೇಳು. ಒಂದು ವೇಳೆ ರಾಶಿಗೆ ಏನಾದರೂ ಈ ವಿಷಯ ಗೊತ್ತಾದರೆ ನಿನಗೆ ನರಕ ತೋರಿಸುತ್ತಾಳೆ ಅಷ್ಟೆ. ಹೇ ಸತೀಶ್, ನನಗೆ ಅವಳನ್ನು ನೋಡಿದರೆ ಹೆದರಿಕೆ ಆಗುತ್ತೆ ಅಂದ್ಕೊಂಡಿದ್ದೀಯಾ? ಅವಳಿಗೆ ಗೊತ್ತಾದ ಮೇಲೆ ಏನು ಮಾಡ್ತಾಳೆ ಎಂದು ನನಗೆ ಬೇಡ. ಯಾಕೆ ಹೀಗೆಲ್ಲ ಮಾಡ್ತಿದ್ಯಾ ಮಿಥುನ್? ಇದರಿಂದ ನಿನಗೆ ಏನು ಸಿಗುತ್ತೆ? ಮಾಹಿತಿ ಸಿಗುತ್ತೆ ಸತೀಶ್. ಹೌದು, ಏನು ಮಾಡುವುದಕ್ಕೆ ಹೊರಟಿದ್ದಾಳೆ ಎನ್ನುವ ಪೂರ್ತಿ ಮಾಹಿತಿ ಬೇಕು ನನಗೆ. ನನ್ನ ಲಾಯರ್ ಬಳಿ ಕಾನೂನು ಸಲಹೆ ಕೇಳುವುದಕ್ಕೋಸ್ಕರ ಮಾತ್ರ ಅವಳು ಭಾರತಕ್ಕೆ ಬಂದಿಲ್ಲ. ಇನ್ನೂ ಏನೋ ಇದೆ ಅವಳ ತಲೆಯಲ್ಲಿ, ಏನೋ ಉಪಾಯ ಮಾಡಿಕೊಂಡೇ ಇಲ್ಲಿಗೆ ಬಂದಿದ್ದಾಳೆ. ನನಗೆ ಅವಮಾನ ಮಾಡಿ ಮರ್ಯಾದೆ ಕಳೆಯುವ ಯಾವುದೋ ಕೆಲಸಕ್ಕೆ ಕೈ ಹಾಕುತ್ತಿದ್ದಾಳೆ. ಅವಳ ಕುರಿತು ಚೆನ್ನಾಗಿ ತಿಳಿದಿದೆ ನನಗೆ. ನನ್ನ ಮೇಲಿನ ದ್ವೇಷಕ್ಕಾಗಿ ಯಾವ ಹಂತಕ್ಕೆ ಬೇಕಾದರೂ ಹೋಗಬಲ್ಲಳು. ಹಾಗೆ ಮಾಡಲು ನಾನು ಅವಕಾಶ ಕೊಡುವುದಿಲ್ಲ. ಈಗ ಅರ್ಥವಾಯಿತಾ ನಿನಗೆ? ಸುಮ್ಮನೆ ಲ್ಯಾಪ್ಟಾಪ್ ಕೊಡು. ಮಿಥುನ್ ಮಾತಿನಿಂದ ಆಶ್ಚರ್ಯವಾಯಿತು ಸತೀಶ್. ಮಿಥುನ್ ಬಳಿ ಇರುವ ಮಾಹಿತಿ ಆಲ್ಮೋಸ್ಟ್ ಸುಳ್ಳಾಗುವುದಿಲ್ಲ ಅಂತ ಅವನಿಗೂ ತಿಳಿದಿತ್ತು. ಅಂದರೆ ರಾಶಿ ನಿಜವಾಗಿಯೂ ಏನು ಮಾಡುವುದಕ್ಕೆ ಹೊರಟಿದ್ದಾಳ? ಆದರೆ ಏನಿರಬಹುದು? ಏನು ಮಾಡಿದರೆ ಮಿಥುನ್ಗೆ ಅವಮಾನ ಮಾಡಬಹುದು? ಮಿಸಸ್ ಮಿಥುನ್ ಎನ್ನುವ ಪಟ್ಟಿ ಹೊತ್ತು ಏನಾದರೂ ಆಟವಾಡಬಹುದಾ? ಒಂದೊಮ್ಮೆ ಅವಳೇನಾದರೂ ಹಾಗೆ ಮಾಡಿದರೆ ದೊಡ್ಡ ಅಪಾಯದಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತಾಳೆ. ಯಾಕಂದರೆ ಮಿಥುನ್ ಅವನೊಡನೆ ಆಟವಾಡಲು ಹೋದವರನ್ನು ಸುಮ್ಮನೆ ಬಿಡೋದಿಲ್ಲ ಎಂದು ಆಲೋಚಿಸಿದವನ ಮುಖ ಸಪ್ಪಗಾಗಿತ್ತು. ಆದಿ ಜೊತೆ ರಾಶಿ ಮಿಥುನ್ ಲಾಯರ್ ಆಫೀಸ್ನಲ್ಲಿ ಇದ್ದರು ಒಂದು ಗಂಟೆ ಹೊತ್ತು. ಅವರೊಡನೆ ಮಾತುಕತೆ ನಡೆಸಿ ಹೊರಬಂದ ತಕ್ಷಣ ಮಿಥುನ್ ಎದುರಾಗಿದ್ದ. ಆದಿ ಅಚ್ಚರಿಯಿಂದ ರಾಶಿಯ ಮುಖ ನೋಡಿದ. ಅವಳ ಮುಖದಲ್ಲೂ ಆಶ್ಚರ್ಯ ಮನೆ ಮಾಡಿತ್ತು. ಒಮ್ಮೆ ಅವರಿಬ್ಬರತ್ತ ನೋಡಿದ ಮಿಥುನ್ ಏನೂ ಹೇಳದೆ ನೇರವಾಗಿ ಲಾಯರ್ ಕ್ಯಾಬಿನ್ ಹೊಕ್ಕ. ಆದಿ, ಅವರೇನು ಮಾಡ್ತಿದ್ದಾರೆ ಇಲ್ಲಿ? ಲಾಯರ್ ಕೂಡ ಲಾಯರ್ ಎನ್ನುವುದನ್ನು ಮರೆಯಬೇಡ. ಓಹೋ, ಆದರೂ ಮಿಥುನ್ ಆ್ಯಟಿಟ್ಯೂಡ್ ನೋಡಿದ್ಯಾ? ಒಂಚೂರು ಬದಲಾಗಿಲ್ಲ ಆಸಾಮಿ. ಒಳ್ಳೆಯದೇ ಅವರಿಗೆ ಎಂದು ಹೇಳಿದವರು ಅಲ್ಲಿಂದ ಹೊರ ಹೋದಳು. ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.